ನನ್ಗೆ ಅಯ್ಯೋ ಅನ್ಸ್ಬಿಟ್ರಲ್ಲಪ್ಪ ಅವತ್ತು ಇವ್ರು.
ಟ್ರೋಲ್ ಆಗೋದು ಬೇಡ ನೀನು.
ಇಲ್ಲ, ಟ್ರೋಲ್ ಆಗ್ತಾ ಇದೀನಲ್ಲ ತರಕಾರಿ ಕಟ್ಕೊಂಡು. ಮುಂದಿನ ನಿರ್ವಹಣ this love area ಅಂತ.
ಹೇಳ್ ಬಾಬು, ಎಲ್ಲಿ ಹೋಗ್ತಿದೀವಂತ?
ಎಲ್ಲಿ ಹೋಗ್ತಾ ಇದೀವಿ? Tumkuru ಹೋಗ್ತಾ ಇದೀವಪ್ಪ.
ತುಮಕೂರ?
ಹಾಂ, ಮನೆಗೆ.
ಯಾಕೆ? ಮನೆ ನೀವೇನೆ? ಏನ್ ಬಾಬು, ಏನ್ ಸಮಾಚಾರ, ಆರಾಮ?
ಏನಪ್ಪ ಶಿವು? ಏ ಆರಾಮಪ್ಪ.
ಅಲ್ಲೇ ಕಾಯ್ತಾ ಇದ್ದ.
ಫ್ರೆಂಡ್ ಅಂದ್ರೆ ಹಂಗಿರ್ಬೇಕಲ್ಲ ಬಾಬು, ಔಟ್ ಮಂಡಿಗೆ ಹಸಾಡು.
ಇವಾಗ ಹೊಲ್ದ ಹತ್ರ ಬಂದಿದೀವಿ, ನೋಡ್ಬೋದು. ಕಾರ್ ಪಾರ್ಕಿಂಗ್ ಮಾಡಿದ್ವಿ.
ಬಾಬು ನೀನೇ ಕರ್ಕೊಂಡೋಗಿ ಕೆಡ್ಸಿರೋದು ಅಂತ ನನಗೆ ಇಕ್ತಾರೆ ಆಮೇಲೆ.
ಏ ನೀನು ಹೋಗ್ಬೇಡ, ಯಾವನು ಹೋಗಂತ ಹೇಳುದು? ಏ ಎಸ್ ಎಮ್ ಇಲ್ಲ ಅಲ್ಲಿ. ನಾಳೆಗೆ ಅಪ್ಲೋಡ್ ಮಾಡ್ತೀಯಾ?
ಈಗಲೇ ಅಪ್ಲೋಡ್ ಮಾಡೋಣ ಹೇಳು, ಲೈವ್ ಆಗಿ.
ಅದು ಎಡಿಟ್ ಮಾಡ್ಕೊಳ್ಳೋದೇನಾ?
ಬಾಬುದು ವಾಯ್ಸ್ ಹಾಕಪ್ಪ ಫಸ್ಟ್.
ನಾನು ನಾಳೆ ವೀಕ್ ಆಫ್.
ಬಾಬು ಏನೇನು ಮಾತಾಡ್ತಾನೆ ಎಲ್ಲ ಬರುತ್ತೆ.
ನಾನು welcome to Rajahmundry ಅಂತೀನಿ.
Welcome to Rajahmundry.
Light off ಮಾಡ್ಲಾ ಇದನ್ನ?
ನಾವು ಈ ಥರ
ಹಾಕೋಣ ಅಂತ ಇದ್ವಿ.
ಯಾಕಂದ್ರೆ ಚಳಿ ಜಾಸ್ತಿ.
ಇದ್ರ ಮೇಲಣ ಬಂದಿಲ್ಲ, ಇದು ಒಂದೇ ಇರೋದು.
ಏನು ಹೊಡಿಬೇಕಾ ಇದಕ್ಕೆ?
ಹೊಡಿಯಕ್ಕೆ ಇಲ್ಲಿ ರಾಡ್ ಕೊಟ್ಟವ್ರೆ.
ಕೊಡಿಲಿ ಮತ್ತೆ.
ಹಂಗಲ್ಲ ಕಣೋ, ಇದು ಕೊಡ್ದೀಯಾ?
ಇದ್ರಲ್ಲಿ ನಾಲ್ಕು ರಾಡವೆ.
ರಾಡ್ ಹೊಡೆದು ಹಿಂಗ್ ಎಳದ್ ಕಟ್ಟಬೇಕು.
ಇರು ಇರು ಗೊತ್ತಾಯ್ತು.
ಹೊಡಿಯಕ್ಕೆ ಇಲ್ಲಿ ರಾಡ್ ಕೊಟ್ಟವ್ರೆ.
ಕೊಡಿಲಿ ಮತ್ತೆ.
ಹಂಗಲ್ಲ ಕಣೋ, ಇದು ಕೊಡ್ದೀಯಾ?
ಇದ್ರಲ್ಲಿ ನಾಲ್ಕು ರಾಡವೆ.
ರಾಡ್ ಹೊಡೆದು ಹಿಂಗ್ ಎಳದ್ ಕಟ್ಟಬೇಕು.
ಇರು ಇರು ಗೊತ್ತಾಯ್ತು.
ಸಖತ್ತಾಗಿ ಹೊಡಿತೀಯ ಗುರುವೆ ನೀನು.
ಅಯ್ಯೋ, ಮರಳಿರೋದ್ ಕೊಡ್ದವನು ಹೇಳ.
ಹ್ಞೂ ಇವಾಗ ನಮ್ಮದು ಟೆಂಟ್ ರೆಡಿ ಆಯಿತು ನೋಡ್ರಿ. ಮುಂದೆ ಕಾಣಿಸ್ತೈತಲ್ಲ ಈ ಹೊಲದಲ್ಲಿ ಕತ್ಲಿರೋದ್ರಿಂದ ಏನು ಕಾಣಿಸ್ತಾ ಇಲ್ಲ, ಬೆಳಿಗ್ಗೆ ತೋರಿಸ್ತೀವಿ.
ಹ್ಞೂ ಸಾಕಾಗತ್ತೆ ಹೇಳು. ಅಲ್ಲ ಇದು ಅನ್ ಅನ್ನಕ್ಕ ಸಾಂಬಾರ್ಗ?
ಬಸ್ ಬಿಡೋಣ ಬಿಡು, ಹಂಗೇನ ಜಾಸ್ತಿ.
ಅನ್ನಕ್ಕ ಅನ್ನಕ್ಕಲ್ವಾ?
ಇಲ್ಲಿ ನೀರೇನೋ ಸಾಂಬಾರ್ಗೆ ಹಾಕ್ತಾರೇನೋ, ಎಂತ ಮನುಷ್ಯನಪ್ಪ ನೀನು.
ನೀರಿಗೆ ಅನ್ನಕ್ಕಾಗತ್ತೆ ಅಲ್ಲ, ಸಾಂಬಾರ್ಗೆ ಹಾಕ್ತೆ.
ನೀರು ಅನ್ನಕ್ಕ ಸಾಂಬಾರ್ಗೆ ಹಾಕ್ತೀಯಲ್ಲ. ಏ ಸಾಕಪ್ಪ, ನಾನು ಇನ್ನ ಫುಲ್ ಕವಿದ್ ಬಿಡ್ತೀನಿ ಬೇಕಂದ್ರೆ. ಹೊಡಿಲ್ಲ ಇನ್ನ.
ಏನ್ ಹೊಡ್ತಿ, ಜಾತ್ರೆ ಬರ್ತಿದೆ ಸಾಕು.
ಏನು ಫುಲ್ಲು ಏನು ಚೌಟ್ರಿಗ ಮಾಡ್ತಿರೋದು ಅಡುಗೆ ನಾವು.
ಹ್ಮ್ ನನ್ಗೆ ಅಯ್ಯೋ ಅನ್ಸ್ಬಿಟ್ರಲ್ಲಪ್ಪ ಅವತ್ತು ಇವರಿಬ್ರು.
ಕ್ಯಾಮ್ರಾದ ಮಖ ಸರಿಯಾಗಿ ಕವರ್ ಆಗ್ತಿಲ್ಲ ಅವ್ನು.
ಕವರ್ ಆಗ್ತಿಲ್ಲ ಅಲ್ವಾ? ಇವಾಗ ಕವರ್ ಆಗ್ತೈತೆ. ಬಾಬು ಮಕ ತೋರ್ಸು, ಎಲ್ರು ನೋಡ್ಲಿ ಯೂಟ್ಯೂಬಾಗಿ.
ಯಾಕೆ ಇವು ಎಲ್ಲರೂ ನೋಡ್ಲಿ ಬಿಡಪ್ಪ.
ನಿನ್ನ ಪರಿಚಯ ಇಲ್ಲ, ಟ್ರೋಲ್ ಆಗೋದು ಬೇಡ ನೀನು.
ಬೆಳ್ಳ ಕಾಣ್ತಾ ಬೆಳ್ಳ ಕಾಣ್ತಾ
ಇಲ್ಲ ಡ್ರೋನ್ ಆಗ್ತಾ ಇದೀನಲ್ಲ ತರಕಾರಿ ಕಟ್ಕೊಂಡು.
ಯಾರಿದು
ಸುಮ್ಮನೆ ಇರಪ್ಪ, ನಾನು ಯಾವ ಥರ ಯೋಚಿಸ್ತೀರ?
ಯಾರಿದು? ಯಾಕೆ ಬಾಬು
ಈ ಚಳಿ ಆಗ್ತೈತೆ ಹೋಗಪ್ಪ.
ಚಳಿ ಆಗ್ತೈತಾ?
ಯಾವ್ದು ಹುಡುಗಿ? ನಾನೇನಿಲ್ಲ, ರೂಮ್ ಹತ್ರ ಬಂದು ಎಳ್ಕೊಂಬರ್ತೀನಿ ನಡಿ.
ಯಾರಿಗೆ? ನಾನು ನಾಳೆ ರೂಮಲ್ಲಿ ಇರಲ್ಲ,
ನಿನಗೆ ಎಲ್ಲ ಹೋಗ್ತೀಯ?
ಹಾ, ಎಲ್ಲೋಗ್ತೀಯ ಮತ್ತೆ?
ಊರಿಗೆ ಹೋಗ್ತಾ ಇದೀನಿ ಬೆಳಿಗ್ಗೆ.
ಯಾವ ಊರಿಗೆ ಹೇಳಿ, ಕ್ಯಾಮ್ರಾದಾಗ ಹೇಳಿ ಇಲ್ಲಿ.
ನಮ್ಮೂರ್ಗೆ ನಮ್ಮೂರ್ಗೆ ಹೋಗ್ತಾ ಇದ್ದೀನಿ ನಾನು. ಯಾವ ಕೆಲ್ಸಕ್ಕೂ ಹೋಗಲ್ಲಪ್ಪ, ನನ್ನ ಕೈಲಾಗ.
ನಿಮ್ಮೂರು ಯಾವುದು?
ಮಡಕಸಿರ.
ಮಡಕ್ಸಿರಾ?
ಹಾಂ, ಹಂಡ್ರೆಡ್ ಪರ್ಸೆಂಟ್ ಹೋಗ್ತಾ ಇದ್ದೀನಿ
ಹೋಗ್ತೀಯ ಪಕ್ಕ? ಮತ್ತೆ ಹಂಗಂದ್ರೆ ರಜಾ ನಾಳೆ, ಸ್ಕೂಲು ರಜಾ, ಕಾಲೇಜು ರಜಾ, ಡ್ಯೂಟಿ ರಜಾ.
ಅಷ್ಟೇ. ಎಲ್ಲ ಡ್ಯೂಟಿನೂ ರಜಾ.
ಚೆಲ್ಬಿಡ್ಲಾ?
ಏನಿದು ಆ ಎವ್ರಿ ಒನ್ ಟುಮಾರೋ ಕಾಲ್ ಅಂದ್ರೆ? ಹಾಂ,
ಏ ಫಸ್ಟಿಂದ ಯಾವ ಯಾವ ಥರ ಹಾಕೊಂಡು ಹೇಳು, ಯಾವ ಥರ ಯಾವ ಥರ ಹಾಕೊಂಡು
ಏ ಇದು ಅನ್ನ ಎತ್ತಿಕ್ರು.
ಯಾವ
ಏ ಅನ್ನ ಇಳಿಸ್ಬೇಕು.
ಹೇಳ್ತೀನಿ, ಯಾವ ಥರ ಹಾಕೊಂಡು ಹೇಳು.
ಥರ ಹಾಕ್ತೀಯ ನೋಡಿ, ಯಾವ ಥರನಾದ್ರೂ ಹಾಕು ನೀನು.
ಏನು
ನನಗೇನು ಬಿಡು, ನಾನು ಸರ್ ನನಗೆ ಗೊತ್ತಿಲ್ಲ ಸರ್ ಅಂತ ಹೇಳ್ಬಿಡ್ತೀನಿ ಅಷ್ಟೇ.
ಹೋಗ್ಬೇಕು ಅವಾಗ ಮನೆಗೆ ಹೋಗೋದು ಅಷ್ಟೇ ನಾನು.
ಹಾಂ
ಕೇ ಅವೆಲ್ಲ ಇನ್ನೊಂದು ಸ್ವಲ್ಪ ಹಾಕಿ.
ಇದ್ರ ಆಪೋಸಿಟ್ ಆಗಿ ಹಾಕ್ಬೇಕು.
ಪುದೀನ
ಹಾಂ, ಕೊತ್ತಂಬರಿ ಪುದೀನ ಕಟ್ ಮಾಡೋಣ.
ಅದರಲ್ಲೇ ಕಟ್ ಮಾಡಿದ್ದೀನಿ ಅದರಲ್ಲಿ.
ಮಾಡಿರತ್ತ
ಹಳ್ಳಿ ಹಳ್ಳಿ ಊಟ.
ಹೆಂಗ್ ಬೇಸ
ಇದು ಇಂಥವು ಇರಬೇಕು, ಕಾಮೆಂಟ್ಸ್ ಇರಬೇಕು.
ಅದನ್ನೇ ಎಲ್ಲ ಹೇಳ್ಬೇಕು, ಎಲ್ಲ ಒಪ್ಕೊಂಬಾರ್ದು.
ಅದಕ್ಕೆ ಬಾಬುಗೆ ಹಾಕು. ಬಾಬು ನೀನ್ ಟೇಸ್ಟ್ ನೋಡಪ್ಪ, ನೀನ್ ನಿಮಗೆ ಫಸ್ಟು.
ಬಾಬು ನೀನು
ನಾನು ನೋಡಿದ್ರೆ
ಒಂದು ಸ್ವಲ್ಪ ಹಾಕೋಣ ಖಾರ, ಒಂಚೂರು ಉಪ್ಪು ಹಾಕ್ರಿ ಸರಿ ಹೋಗುತ್ತೆ.
ಹೆಂಗಾಯ್ತು ಬಾಬು?
ಖಾರ ಹಾಕ್ಬೇಕು ನೀನು ನನ್ನ ಮಗ ನೀನು ಎಲ್ಲ.
ಹ್ಞೂ ಸಾಕಣ ಸಾಕು.
ಹಾಂ
ಯಾಕೆ ತಿನ್ನು, ಟೇಸ್ಟ್ ನೋಡು.
ಸುಡ್ತೈತೆ ಅಂತ ಅವನು ಭಾರಿ ಟ್ಯಾಲೆಂಟ್ ಅವನು.
ಹಿಂಗ
ಇವಾಗ ತಿಂದ್ರೇನೆ ಕರೆಕ್ಟಾಗಿ ತಿನ್ಬೇಕು, ಬೆಳಿಗ್ಗೆ ತಿನ್ಬೇಕಾಗಲ್ಲ.
ಹೌದು, ಈಗ ತಿನ್ಲಿ ಅಂತಾನೆ ಮಾಡಿರೋದು ಬಾಬು. ಹಾಂ, ಸ್ಟಾರ್ಟ್ ತಾ.
ಅಲ್ಲೇ ಇಡು, ಚಾಪೆ ಮೇಲೆ ಇಡ್ಬಾರ ಸುಮ್ಮನೆ.
ಚಿಕನ್ ಎಲ್ಲ ರೆಡಿ ಆಯಿತು, ರೈಸ್ ಎಲ್ಲ ರೆಡಿ ಮಾಡಿದ್ದೀವಿ. ಇವಾಗೆಲ್ಲ ಕೂತ್ಕೊಂಡು ಊಟ ಮಾಡ್ತಾ ಇದೀವಿ. ಬಾ ಬಾಬು ಕೂತ್ಕ.
ಅದ್ರ ಮೇಲೆ ಇಟ್ಬಿಡು, ರೈಸ್ ಮೇಲೆ.
ನಾವು ಕೈಗೆ ತೆಗ್ದೀನಪ್ಪ ನಾನು.
ಅದಕ್ಕೆ ಶುರು ಮಾಡ್ಕೊಂಡ್ಬಿಟ್ಟು ಬ್ಯಾಟಿಂಗ್ ತೆಗೀರಿ.
ಏ ಅಣ್ಣ, ದೇವ್ರಣ ಆಗ್ತಾ ಇಲ್ಲ ನೋಡು.
ನೋಡ್ರಿ, ಟೆಂಟ್ನ ಕ್ಲೋಸ್ ಮಾಡಿಬಿಟ್ಟಿದ್ದೀನಿ. ಟೆಂಟ್ ಏನಿದೆಲ್ಲ ಟೆಂಟ್ ಪೂರ್ತಿ ಫುಲ್ಲು ನೋಡ್ರಿ, ನೀರು ಕಾಣಿಸ್ತೈತಾ? ಫುಲ್ ಇಬ್ನಿ. ಈ ಚಳಿ ಅಂತೂ ಸಿಕ್ಕಾಪಟ್ಟೆ ಚಳಿ ಐತೆ, ನಿಂತ್ಕೊಳ್ಳೋಕ್ಕಾಗಲ್ಲ ಅಷ್ಟೊಂದು ಚಳಿ ಐತೆ. ಮನಿಕೊಳ್ಳೋಣ ಅಂತ ಹೋದ್ರೆ ಸಿಕ್ಕಾಪಟ್ಟೆ ಚಳಿ ಆಗೋಯ್ತು. ಅದ್ರ ಮುಂದೆನೇ ಶೆಡ್ ಇದೆ, ಶೆಡ್ ಪಕ್ಕದಲ್ಲೇ ಇಲ್ಲೇ ಮಾಡಿರೋಂಥದ್ದು ಅಡುಗೆ ಎಲ್ಲ. ಓಹೋ, ಆ ಸ್ವಾಮಿ
ನಮಸ್ಕಾರ.
ಹೇಳ್ರಿ, ಹೆಂಗೈತೆ ಟೆಂಟು?
ಏ ಸಾಕ, ಭಯಂಕರ ಆಯ್ತಪ್ಪ, ಏನನ್ನಾಗ್ಲಿ
ಹಾಂ, ಒಬ್ರು ಆರಾಮ ಮನಿಕಬೋದ?
ನೆಮ್ಮದಿ ಜೀವನ, ಆರಾಮಾಗಿ ಮನಿಕೊಂಬೋದು ಒಬ್ಬರು.
ಹ್ಞೂ, ಸಖತ್ತಾಗೈತಾ?
ಯಾಕೆ ಮನಿಕೊಂಬಕ್ಕಾಗಲ್ಲ? ಓ ಚೆನ್ನಾಗೈತೆ.
ಹ್ಞೂ, ಹೆಂಗೆ ಹಿಂಗೆ ಮನಿಕೊಳ್ಳೋದ?
ಇನ್ನೇನು ಬಿಚ್ಚಿ ಮನಿಕೊಂತಾರ.
ಗುರುವೇ, ನಾವು ಬೆಳಗಿನ ಜಾವ ಎಂಟು ಗಂಟೆಗೆ ಎದ್ದಿದ್ದೀವಿ, ತುಂಬ ಲೇಟಾಗಿ ಎದ್ದಿದ್ದೀವಿ. ಇವಾಗ ನೋಡ್ರಿ, ನೀರೆಲ್ಲ ಇಬ್ನಿ ಹೆಂಗೆ ಕೂತಿದೆ ನೋಡ್ರಿ ಇದೆಲ್ಲ ಟೆಂಟಿಗೆ. ಸೂರ್ಯೋದಯ ಆಗ್ಬಿಟ್ಟಿದೆ.
ಓಕೆ, ಫೈನಲಿ ಬಂದವ.
ನನ್ ಬೇಡ ಅನಿಸ್ತೈತಪ್ಪ ಇದು.
ಹಾಂ, ಹಂಗೆ.
ಅಪ್ಪ ಅಪ್ಪ ಇಡೀ ಇದು
ಹೆಂಗೈತ ಅಭಿ ಟೆಂಟ್ ಕ್ಯಾಂಪ್ ಏನು?
ಏ ಬಿಸಿಲು ಏನಪ್ಪ ಇದು ಹಿಂಗ್ ಹೊಡಿತೈತೆ. ಚಳಿ ಅದು ಬಿಸಿಲು ಟೆಂಟ್ನ.
ಏನ್ ಬಾಬಾ ಒಂದು ಶೆಡ್ ಮುಂದೆ ಹಾಕಿದ್ಯಾ? ಇನ್ನ ನೋಡೋರು ಇನ್ನ
ಏ ಅದೇನು ಇದೇನಿದು? ಏ ಆಫರ್ ಎಲ್ಲಿ ಬರ್ತೈತಪ್ಪ ಇದು?
ಆಫರ್ ಫಿಫ್ಟಿ ಪರ್ಸೆಂಟ್ ನಿನ್ನೆ ಸೇಲ್ಗೆ ಇಕ್ಕಿಲ್ವೇ? ಇಲ್ಲ, ಫಿಫ್ಟಿ ಪರ್ಸೆಂಟ್.
ಚೆನ್ನಾಗಿದೆ ಇದು.
ಯಾವ ಊರು?
Tumkuru
Tumkuru ಎಲ್ಲಿ?
Tumkuru ಇದು ಎಲ್ಲ ಇದು ಎಂ ಜಿ ರೋಡ್.
ಹಾಂ, ಚಿಕ್ಕಪೇಟೆ ಹೇಳು, ಎನ್ ಆರ್ ಅಂಗಡಿ ಗೊತ್ತಾ?
ಚಿಕ್ಕಪೇಟೆ ಎಲ್ಲ.
ಮಂಡಿಪೇಟೆ.
ಹಾಂ ಯಾಕೆ?
ಹಾಂ,
ನೀರು ಕುಡಿತೀಯಾ ಬಾಬು?
ಬೇಕಣೆಯ ಹೊನ್ನಪ್ಪಣೆಯ.
ನೀರೆಲ್ಲ
ಏ ಅಣ್ಣ, ಒಂದ್ ಪಾವಡ ಬಿಡು ಇರೋ ತುಮಕೂರಾಗೆ.
ಬಾಬು ಇಲ್ಲೇ ಇರ್ತಾನೆ, ತೋಟ ನೋಡ್ತಾನೆ.
ಇನ್ನು ಆ ಕೆಲ್ಸಕ್ಕೆ ಬೇರೆ ಬರಬೇಕು.
ಹ್ಮ್.
ಎದ್ದೆ ಆಗಿದೆಯಲ್ಲ, ಇನ್ನೇನು ಸಮಸ್ಯೆ ಇಲ್ಲ.
ಬರ್ಲಾ?
ಓಕೆ, ಬಾಯ್ ಬಾಯ್ ಬಾಯ್.